ನಮಸ್ಕಾರ ಶಾಸಕರಿಗೆ.
ನಮಸ್ಕಾರ.
ಈ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ನವೆಂಬರ್ ತಿಂಗಳ ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಎಂಬ ವಿಶೇಷ ಕಾರ್ಯಕ್ರಮ ನಮ್ಮ ಈ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯಿಂದ ಹಮ್ಮಿಕೊಂಡಿದ್ವಿ. ಇಲ್ಲಿಯವರೆಗೂ ಈ ತಿಂಗಳ ಪೂರ್ತಿ ಪ್ರತಿಯೊಬ್ಬರು ಗಣ್ಯ ವ್ಯಕ್ತಿಗಳು ನಮ್ಮ ಕೃಷಿ ತಾಲೂಕಿನ ತಮ್ಮದೇ ಆದ ಕನ್ನಡ ಶ್ರೀಮಂತಿಕೆಗೊಳಿಸುವ ಕುರಿತು ಮತ್ತು ನಾಡು ನುಡಿ ಜಲ ಭಾಷೆ ಕುರಿತು ಅಭಿಪ್ರಾಯ ಮಂಡಿಸಿದ್ದಾರೆ. ಜೊತೆಗೆ ಸರ್ಕಾರದಿಂದ ಹಾಗೂ ಈ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕೆಲ ಕನ್ನಡ ಪರ ಸಂಘಟನೆಗಳಿಂದ ಈ ಕನ್ನಡದ ಬಗ್ಗೆ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು ಅನ್ನೋದ್ರ ಕುರಿತು ಅವರು ಅಭಿಪ್ರಾಯ ಮಂಡಿಸಿದ್ದಾರೆ. ತಾವು ಒಬ್ಬ ಶಾಸಕರಾಗಿ ಆ ಗಣ್ಯ ವ್ಯಕ್ತಿಗಳು ಮಂಡಿಸಿರುವ ಕೆಲ ಅಭಿಪ್ರಾಯಗಳನ್ನು ಸರ್ಕಾರ ಮಟ್ಟದಲ್ಲಿ ಧ್ವನಿಯಾಗಿ ಈ ಕನ್ನಡ ಕಟ್ಟುವ ಕಾರ್ಯ ಆಗಬೇಕು ಎಂಬ ನಿಟ್ಟಿನಲ್ಲಿ ತಮ್ಮನ್ನ ವೇದಿಕೆಗೆ ನಾವು ಸ್ವಾಗತಿಸಿದ್ದೀವಿ. ತಾವು ತಮ್ಮ ಅಭಿಪ್ರಾಯ ಮಂಡಿಸಬೇಕು. ಮೊದಲನೆಯದಾಗಿ ಕನ್ನಡ ಅನ್ನದ ಭಾಷೆ ಆಗಬೇಕು ಎಂಬ ಬಲವಾದ ಕೂಗಿದೆ. ಕಾರಣ, ಈ ಖಾಸಗಿ ಕಂಪನಿಗಳು ಹಾಗೂ ಕೆಲ ಸರ್ಕಾರಿ ಇಲಾಖೆಗಳಲ್ಲಿ ಅನ್ಯ ರಾಜ್ಯದವರು ಬಂದು ಹುದ್ದೆ ಅಲಂಕರಿಸ್ತಾ ಇದ್ದಾರೆ, ಸ್ಥಳೀಯರಿಗೆ ಸಿಗ್ತಾ ಇಲ್ಲ ಅನ್ನೋದೊಂದು ಕೂಗಿದೆ. ಆ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ ತಿಳಿಸ್ರಿ. ಜೊತೆಗೆ ಸರ್ಕಾರಕ್ಕೆ ತಮ್ಮದು ಕೂಗುನ ಆಗ್ಬೇಕು, ಅದು ಜಾರಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ.
ಸಂತೋಷ. ಮೊದಲನೇದಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನು ಅಂತ ಹೇಳಿದರೆ, ಈ ಸುದ್ದಿವಾಹಿನಿ ತಿಂಗಳ ಪರ್ಯಂತ ನವೆಂಬರ್ ಏನು ಕನ್ನಡ ರಾಜ್ಯೋತ್ಸವ ಮಾಡ್ತೇವೆ, ಇಡೀ ಮಾಸಾದ್ಯಂತ ಪೂರಾ ಹಲವಾರು ಜನ ಗಣ್ಯ ವ್ಯಕ್ತಿಗಳನ್ನು, ಹಲವಾರು ಜನ ಕನ್ನಡ ಪರ ಸಂಘಟಕರನ್ನು, ಕನ್ನಡದಲ್ಲಿ ವಿಷಯವಾರು ಮಂಡನೆ ಮಾಡ್ತಕ್ಕಂಥ ಜನರನ್ನು ಕರೆಸಿ ಅವರ ಅಭಿಪ್ರಾಯಗಳನ್ನು ಸಂದರ್ಶನ ರೂಪದಲ್ಲಿ ಸಂಗ್ರಹ ಮಾಡಿರ್ತಕ್ಕಂಥದ್ದು ನಿಜವೂ ಕೂಡ ಭಾಳ ಸ್ವಾಗತಾರ್ಹ. ಅದಕ್ಕೆ ಈ ಒಂದು ವಾಹಿನಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ತಾವೇ ಈಗಾಗಲೇ ಹೇಳಿದಾಗೆ ಅನ್ನದ ಭಾಷೆ ಆಗಬೇಕು ಅಂತಕ್ಕಂಥದ್ದನ್ನು ಹೇಳಿದ್ರಿ, ಸತ್ಯವಾಗಿರ್ತಕ್ಕಂಥ ಮಾತು. ನಮ್ಮ ನೆಲವನ್ನು ನಾವು ಕಳ್ಕೊಂಡಿರ್ತೇವೆ, ನಮ್ಮ ಜಲವನ್ನು ನಾವು ಕೊಟ್ಟಿರ್ತೇವೆ. ನಮ್ಮ ಬಡ ಮಕ್ಕಳಿಗೆ ಇಲ್ಲಿ ಕೆಲಸ ಸಿಕ್ಕರೆ ನಾವು ನಿರುದ್ಯೋಗ ಹೋಗ್ಬೋದು, ನನ್ನ ತಂದೆ ತಾಯಿಗಳನ್ನ ಸಾಕ್ಬೋದು, ನನ್ನ ಅಣ್ಣ ತಮ್ಮರನ್ನ ಸಾಕ್ಬೋದು, ನನ್ನ ಅಕ್ಕ ತಂಗಿಯರ ಮದುವೆ ಮಾಡ್ಬೋದು ಅಂತಕ್ಕಂಥ ಹಲವಾರು ಕನಸುಗಳನ್ನು ಹೊತ್ತಿರ್ತಕ್ಕಂಥ ನನ್ನ ಯುವಕ ಮಿತ್ರರು ಇವತ್ತು ನಿರುದ್ಯೋಗಿಯಾಗಿ ಅಡ್ಡಾಡ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಎಲ್ಲೋ ಒಂದು ಕಡೆಯಿಂದ ವಲಸೆ ಬಂದಿರತಕ್ಕಂಥ ಅನ್ಯ ರಾಜ್ಯದವರು, ಈಗ ನಾವು ಉದಾಹರಣೆಗೆ ಮುಂಜಾನೆ ಅದನ್ನೇ ಆ ಒಂದು ಸಮಸ್ಯೆನೇ ಮಾತನಾಡ್ಕೊಂಡು ಬಂದೆ.
ನಮ್ಮ ಎಲ್ ಎನ್ ಟಿ ಕಂಪ್ನಿ ಅಂತಿದೆ, ನೀರೇನು ನಮ್ಗೆ ಕೊಡಕತ್ತಿದ್ದಾರೆ ಇವತ್ತು ಸರಬರಾಜು ಮಾಡ್ತಾರೆ ತಾಲೂಕಿನಾದ್ಯಂತ. ಅಲ್ಲಿ ಬೇರೆ ಬೇರೆ ಬಿಹಾರದವರು, ಉತ್ತರ ಪ್ರದೇಶದವರು, ಬೇರೆದವ್ರು ಬಂದು ಹನ್ನೆರಡು ಸಾವಿರ ರೂಪಾಯಿಗೆ ಇಪ್ಪತ್ನಾಲ್ಕು ತಾಸು ದುಡಿತಾರಂತೆ ಅವರು. ಹಾಗಾಗಿ ನಮ್ಮ ಹುಡುಗರನ್ನ ಹೊರಗೆ ಹಾಕ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ಮುಂಜಾನೆ ಬಂದು ನನಗೆ ಹೇಳಿದ್ರು, ಇಲ್ಲಪ್ಪ ನೀವು ಶನಿವಾರ ದಿವಸ ನಾನು ಅಧಿವೇಶನ ಕೊಟ್ಟಿದ್ದೀನಿ, ಶನಿವಾರ ಬಂದು ಕ ಖಂಡಿತವಾಗಿ ಅವ್ನು ಕರೆಸಿ ಮಾತನಾಡ್ತೇನೆ ಅಂತಕ್ಕಂಥ ಮಾತು. ಹೀಗೆ ಅವ್ರು ಎಲ್ಲಿಂದ ಬಂದಿರತಕ್ಕಂಥವ್ರು ಭಾಳ ಕಮ್ಮಿ ರೇಟಿಗೆ ದುಡಿತಾರೆ ಅಂತಕ್ಕಂಥ ಒಂದು ಆಸೆಯೊಂದಿಗೆ ಇವತ್ತು ಕಂಪ್ನಿಗಳು ಸಹ ಖಾಸಗಿ ಕಂಪ್ನಿಗಳಿರ್ಬೋದು, ಬೇರೆ ಬೇರೆ ಒಂದು ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳಿರ್ಬೋದು, ಎಲ್ಲವೂ ಕೂಡ ನಮ್ಮವ್ರನ್ನ ಒಳಗಾಕಿ ಅವ್ರು ಕೆಲಸಕ್ಕೆ ತೊಗೊಳ್ತಕ್ಕಂಥ ನಿಜವಾಗ್ಲೂ ಭಾಳ ಅಕ್ಷಮ್ಯ ಅಪರಾಧ, ಅದರಲ್ಲೇ ಎರಡು ಮಾತಿಲ್ಲ. ಇದು ಸರ್ಕಾರ ಗಟ್ಟಿತನವಾಗಿರ್ತಕ್ಕಂಥ ಧೋರಣೆ ಆಗಬೇಕು. ನೀವೇನಾದರೂ ಬೇರೆ ರಾಜ್ಯದಿಂದ ತಂದು ನೀವು ಮಾಡ್ತೀವಿ ಅನ್ನೋದಾತಪ್ಪ ಅಂದ್ರೆ ನಮ್ಮ ರಾಜ್ಯದಿಂದ ಹೊರಗಾಕ್ತೀವಿ ಹುಡು ಯುವಕರನ್ನ ಅಂತ ಹೇಳಿದರೆ ನಿಮಗೆ ಇಲ್ಲಿ ಕೆಲಸ ಇಲ್ಲ, ನಾವು ಕೊಡೋದಿಲ್ಲ ಅಂತಕ್ಕಂಥ ಗಟ್ಟಿ ನಿರ್ಧಾರವನ್ನು ಸರ್ಕಾರ ಮಾಡಬೇಕಾಗ್ತದೆ. ಯಾವುದೇ ಸರ್ಕಾರ ಇರ್ಬೋದು. ಇಲ್ಲದೆ ಹೋದರೆ ಸ್ಥಳೀಯವಾಗಿ ನಾವು ಮ ಒಂದು ಆ ಒಂದು ಯುವಕರಿಗೆ ಕೆಲಸವನ್ನು ಕೊಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಿರುದ್ಯೋಗ ಸಂಖ್ಯೆ ಭಾಳಷ್ಟು ಆಗ್ತಾ ಇದೆ ದಿನದಿಂದ ದಿನಕ್ಕೆ. ನಿರುದ್ಯೋಗ ಸಂಖ್ಯೆ ಹೆಚ್ಚಾಯಿತು ಅಂತ ಹೇಳಿದ್ರೆ ಹುಡುಗರು ದುಶ್ಚಟಕ್ಕೆ ಬಲಿ ಆಗ್ತಾರೆ, ಬೇರೆ ಬೇರೆ ದಾರಿಯನ್ನು ಅವರು ಕಂಡ್ಕೊಳ್ತಾರೆ. ಹಾಗಾಗಿ ಕ್ರೈಮ್ಗಳು ಜಾಸ್ತಿ ಆಗ್ಬೋದು. ಅದಕ್ಕೆಲ್ಲಕ್ಕೂ ಪರಿಹಾರ ಅಂದರೆ ಕೆಲಸ ಕೊಡ್ತಕ್ಕಂಥದ್ದು. ಅವು ಇರ್ತಕ್ಕಂಥ ಕೆಲಸವನ್ನು ತೆಗೆದು ಬೇರೆದವ್ರು ಕೊಡ್ತಕ್ಕಂಥದ್ದು ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಸ್ಪಷ್ಟವಾಗಿರ್ತಕ್ಕಂಥ ನಿಲುವು. ಆ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನಾವು ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಇಲ್ಲಿ ಏನು ಯಾವುದೇ ಕಂಪ್ನಿಗಳಿವೆ ಅಂದರೂ ನಮ್ಮ ಯಾರಿಗೆ ಯಾರೇ ಅನ್ಯಾಯ ಆದರೂ ಕೂಡ ನಾನು ಸಿಡಿದಿರ್ತಕ್ಕಂಥ ಕೆಲಸ ಮಾಡ್ತೀನಿ.
ಈ ನಿಟ್ಟಿನಲ್ಲಿ ಸರೋಜಿನಿ ಮಹಿಷಿ ವರದಿ ಇದೆ, ಅದು ಜಾರಿ ಆದ ನಂತರ ಅವೆಲ್ಲವಕ್ಕೂ ಒಂದು ಸಮಸ್ಯೆ ಪರಿಹಾರ ಸಿಗ್ತಾ ಇದೆ ಅನ್ನೋದು.
ಭಾಳ ವರ್ಷಗಳಿಂದ ಸರೋಜಿನಿ ವರದಿಯನ್ನು ನಾವು ಜಾರಿ ಆಗಬೇಕು, ಸರಿಯಾದ ರೀತಿಯೊಳಗೆ ಜಾರಿ ಆಗಬೇಕು ಅಂತಕ್ಕಂಥ ಅನ್ಕಂತ ಬಂದಿದೆ ಹೊರತು ಅದರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ತೀರ್ಮಾನ ಇಲ್ಲಿವರೆಗೂ ಕೂಡ ಆಗಿಲ್ಲ. ಅದು ಆಗಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಅಭಿಲಾಷೆ. ಆ ನಿಟ್ಟಿನೊಳಗೆ ಸರ್ಕಾರ ಇವತ್ತು ನನ್ನ ಕೇಳೋದಾದರೆ ಕನ್ನಡ ಸಾಹಿತ್ಯ ಪರಿಷತ್ತು ಅಂತಕ್ಕಂಥದ್ದು ಈ ರಾಜ್ಯದಲ್ಲಿ ಇರ್ತಕ್ಕಂಥದ್ದು, ಅದರ ಮೂಲಕ ಏನು ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಸರ್ಕಾರ ಗಮನಕ್ಕೆ ತರಬೇಕು. ಕೇವಲ ನಾವು ಸಮ್ಮೇಳನ ಮಾಡ್ತೇವೆ ಅಥವಾ ಮೂರು ದಿವಸ ಜ ಕನ್ನಡಮ್ಮನ ಜಾತ್ರೆ ಮಾಡ್ತೇವೆ, ಸಾಲದು. ಜಾತ್ರೆ ಮಾಡಲಿ, ಉತ್ಸವ ಮಾಡಲಿ, ಅದು ಪ್ರಶ್ನೆ ಬೇರೆ. ನಮಗೆ ಜಾತ್ರೆಗಿಂತ ಜಾಗರೂಕತೆ ಭಾಳ ಮುಖ್ಯ ಅಂತಕ್ಕಂಥದ್ದು.
ಜಾಗರೂಕತೆ.
ಆ ಮೂಲಕ ನಮ್ಮ ಯುವಕ ಮಿತ್ರರಿಗೆ ಕೆಲಸ ಕೊಡ್ತಕ್ಕಂಥದ್ದು ಇರ್ಬೋದು, ಬೇರೆ ಬಂದಿರತಕ್ಕಂಥವ್ರಿಗೆ ಭಾಷೆ ಕಲಿಸ್ತಕ್ಕಂಥದ್ದು ಇರ್ಬೋದು, ಒಟ್ಟಾರೆ ನಮ್ಮ ಸ್ವಾಭಿಮಾನದ ಭಾಷೆಯಾಗಿ ಕನ್ನಡ ಇರಬೇಕು ಅಂದಾಗ ಮಾತ್ರ ನಾವು ಕನ್ನಡತನ ಉಳಿಸ್ಕೊಳಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ರಾಜಧಾನಿ ಒಳಗಡೆ ಹೋದರೆ ಒಂದು ಕಡೆ ತೆಲುಗು, ಒಂದು ಕಡೆ ಕೇರಳಿಯನ್ಸು, ಒಂದು ಕಡೆ ತಮಿಳಿಯನ್ಸು, ಈ ಬೇರೆ ಬೇರೆ ರಾಜ್ಯದಿಂದ ಬಂದವರು ಆವರಿಸಿದ್ದಾರೆ ಹೊರತು ನಮ್ಮವರು ಅಂತಕ್ಕಂಥದ್ದು ಸಿಗ್ತಕ್ಕಂಥದ್ದು ಭಾಳ ಕಡಿಮೆ ಏನು ಅಂತ ನನಗೆ ಅನಿಸ್ತಾ ಇದೆ.
ಕಡಿಮೆ
ಮತ್ತು ನಾವು ಏನು ಮಾಡ್ತೇವೆ, ಎಲ್ಲರೂ ಹೋದ್ವಿ ಅಂತ ಹೇಳಿದ್ರೆ ಅವ್ರ ಭಾಷೆಯೊಳಗೆ ನಾವು ಕಲ್ತು ಮಾತನಾಡಕ್ಕೆ ಹೋಗ್ತೇವೆ ಹೊರತು ನಮ್ಮ ಭಾಷೆಯನ್ನು ಅವ್ರಿಗೆ ಕಲಿಸೋದಿಲ್ಲ.
ಮಾತಾಡೋದು
ನಮ್ಮ ದೊಡ್ಡ ಸ್ಥಾನ ತೋರಿಸೋಣ ಅದಕ್ಕೆ. ನಮ್ಮ ಭಾಷೆಯನ್ನು ಮರೆತು ನಾವು ತಾಯಿಯನ್ನು ಮರ್ತಾಯಿ. ಹಾಗೆ ಅವ್ರ ಭಾಷೆಯನ್ನು ನಾನು ಭಾಳ ವಿಚಿತ್ರ ಹೇಳ್ತೇನೆ. ನಾನು ಚೀನಾ ಟೂರ್ ಹೋಗಿದ್ದೆ. ಅಲ್ಲಿ ಎಲ್ಲ ಭಾಷೆನೂ ಮಾತನಾಡ್ತಾರೆ ಅವರು, ಆದರೆ ತಮ್ಮ ಭಾಷೆಯನ್ನು ಬಿಟ್ಟು ಇನ್ನೊಂದು ಭಾಷೆಯನ್ನು ಮಾತನಾಡೋದೇ ಇಲ್ಲ ಅವರು.
ಮಾತಾಡೋದು
ಅವ್ರಿಗೆ ಗೊತ್ತಿದೆ ಅದು. ನಾವು ಎಷ್ಟೇ ಹಿಂದಿಯಾಗಿ ಕೇಳಿ, ಎಷ್ಟೇ ಇಂಗ್ಲೀಷ್ನಾಗ ಕೇಳಿ ಅವ್ರು ಉತ್ತರ ಕೊಡೋದು ಅದಕ್ಕೆ. ನಾವು ಯಾರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅಲ್ಲಿ ನಮ್ಮನ್ನೇ ಕರ್ಕೊಂಡು ಗೈಡು ಅವ್ರಿಗೆ ಹೇಳಿದಾಗ ಮಾತ್ರ, ಅವರು ಆ ಭಾಷೆದಾಗ ಹೇಳಿದ್ರೆ ಮಾತ್ರ ಕೊಡ್ತಾರೆ.
ಹ್ಮ್
ಅವ್ರಿಗೆ ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ. ಅಂದ್ರೆ ಅಷ್ಟೊಂದು ಸ್ವಾಭಿಮಾನಗಳು. ಅದು ತಗೊಂಡ್ರೆ ನಮ್ಮ ತಮಿಳ್ನಾಡವರು ಕೂಡ ಅಷ್ಟೇ ಸ್ವಾಭಿಮಾನಗಳಿದ್ದಾರೆ.
ಇದೆ ಅಷ್ಟೇ.
ಆದರೆ ನಮ್ಮವ್ರು ಯಾಕೆ ನಾವು ನಿರಾಭಿಮಾನಿಗಳಾಗ್ತಿದ್ದೆವು ಇತ್ತಿತ್ತಾಗಿ ಗೊತ್ತಿಲ್ಲ ನನಗೆ. ಹಿಂಗೆ ಆದರೆ ಮುಂದೊಂದು ದಿವಸ ಕನ್ನಡತನವನ್ನು ಈಗೇನು ನಮ್ಮ ನಾಡಿನಲ್ಲಿ ಕನ್ನಡ ರಕ್ಷಣೆ ವೇದಿಕೆಗಳಂತೂ ಪ್ರಾರಂಭ ಆಗಿದ್ದಾವೆ. ಯಾಕೆ ಪ್ರ ರಕ್ಷಣೆ ವೇದಿಕೆಗಳು ಪ್ರಾರಂಭ ಆಗಬೇಕಿಲ್ಲಿ? ನಮ್ಮ ಕನ್ನಡತನ ಉಳಿಸೋದಕ್ಕೆ ಯಾಕೆ ಅವ್ರು ರಕ್ಷಣೆ ಅಂಥ ವೇದಿಕೆಗಳಾಗಬೇಕು?
ಅವರಿಂದ ಏನ್ ಚಟುವಟಿಕೆ ಆಗ್ತಾ ಇಲ್ಲ ಅಂತೀರಿ ಗೌಡ್ರೆ?
ಅಲ್ಲ ಅಲ್ಲ ಆಗುತ್ತೆ ಅಲ್ಲ, ಅವು ಆಗಬಾರ್ದು, ಹಂಗೆ ನಾವು ಇರಬೇಕು ಅಂತ ಅನಿವಾರ್ಯ ಆದಾಗ ಅಂಥ ಸಂಘಟನೆಗಳು ಉಟ್ಕೊಳ್ತವೆ.
ಆಗುತ್ತೆ. ಹ್ಮ್ ಹ್ಮ್ ಹುಡ್ಕೊಳ್ತೇನೆ, ಜನರ ಧ್ವನಿ ಆಗ್ಬೇಕಂತ.
ಜನರೇ ಅದಕ್ಕೆ ಆಗ್ಬೇಕು. ಅಂಥ ಸಂಘಟನೆಗಳು ಉಟ್ಕೊಳಕ್ಕಿಂತ ಮುಂಚೆ ನಾವು ಆಗ್ಬೇಕು. ಇವತ್ತು ಆ ರಕ್ಷಣೆ ವೇದಿಕೆಯಲ್ಲಿ ನಾವು ತಪ್ಪು ಅಂತ ಅಂತ ಅಲ್ಲ ಭಾವನೆ ನಮ್ಮದು ಅಲ್ಲ, ಅಂಥವು ಆಗ್ತಕ್ಕಂಥವು ಕೂಡ ನೋಡ್ತಾ ಇದ್ದೇವೆ ನಾವು. ಕನ್ನಡ ಉಳಿಸೋದಕ್ಕೆ ರಕ್ಷಣೆ ವೇದಿಕೆಗಳು ಬೇಕಾ ನಮಗೆ? ನಮ್ಮ ನಾವು ಅಭಿಮಾನಿಗಳಾಗಬೇಕು, ನಿರಾಭಿಮಾನಿಗಳಾಗಬಾರ್ದು ಅಂತಕ್ಕಂಥ ನನ್ನ ಉದ್ದೇಶ.
ಗೌಡ್ರೆ, ಇನ್ನೊಂದು ಈ ಗಡಿನಾಡ ಸಮಸ್ಯೆ, ಈ ಬೆಳಗಾವಿ ಇವರು ಪುಂಡಾಟಿಕೆ ಹೆಚ್ಚಿದೆ, ಎಂ ಎ ಸಿ, ಅದು ಮಹಾಜನ ವರದಿ ಅದು ಸಮಸ್ಯೆಯಾಗಿನೇ ಇರ್ಬೇಕಾ?
ಹ್ಞೂ
ಅದು ಅದು ಪೂರ್ಣತೆ ಸಮಸ್ಯೆ ಪರಿಹಾರ ಇಲ್ವಾ ಅಂತ ಅನ್ನೋದು.
ಎಲ್ಲೋ ಒಂದು ಕಡೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಭಾಳಷ್ಟು ಎದ್ದು ಕಾಣ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಇದು ಯಾವುದೇ ಪಾರ್ಟಿ ಇರ್ಬೋದು, ಪಾರ್ಟಿ ಪಕ್ಷ ತಗೊಂಡು ನಾವು ಮಾತನಾಡ್ತಿಲ್ಲ. ಇವತ್ತು ಮರಾಠಿಗರ ಆ ಭಾಗದ ಓಟಿಗೋಸ್ಕರ ನಾವು ಅವ್ರನ್ನ ಓಲೈಕೆ ಮಾಡ್ತಕ್ಕಂಥದ್ದು ಅಥವಾ ಅವ್ರ ಬೆಂಬಲಕ್ಕೆ ನಿಲ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ನಮ್ಮವರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಮರೆಮಾಚಿ ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಈ ರೀತಿ ಎಲ್ಲ ಒಂದು ಕಡೆ ಆಗ ಆಗೋದ್ರಿಂದ ಇಂಥ ಒಂದೊಂದು ಕಡೆ ಗಡಿ ಸಮಸ್ಯೆಗಳೆಲ್ಲ ಉಳಿದಿದ್ದಾವೆ. ಇದಕ್ಕೆ ಪೂರ್ಣ ಮುಕ್ತಿ ಕೊಡಲೇಬೇಕು. ಕೊಡಬೇಕು ಅಂತೇಳಿದರೆ ನಾನು ಈಗಾಗಲೇ ಹೇಳಿದಾಗ ಸರ್ಕಾರ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ಳಲೇಬೇಕು. ಮಾನ್ಯ ಸಿದ್ದರಾಮಯ್ಯನವರು ರಾಜಕಾರಣಕ್ಕೆ ಬರೋಕ್ಕಿಂತ ರಾಜಕಾರಣಕ್ಕೆ ಬಂದ ಮೇಲೆ ಬೇರೆ ಬೇರೆ ಹುದ್ದೆ ಅಲಂಕರಿಸೋಕ್ಕಿಂತ ಮುಂಚೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರೇ ಕೆಲಸ ಮಾಡಿರ್ತಕ್ಕಂಥವ್ರು, ಗಡಿಭಾಗದಲ್ಲಿ ಅಡ್ಡಾಡಿರ್ತಕ್ಕಂಥವ್ರು ಗೊತ್ತಿದೆ ಅವರಿಗೆ. ಅವರು ಈ ಒಂದು ಅವಧಿಯೊಳಗಡೆ ಗಟ್ಟಿಯಾದ ನಿರ್ಧಾರ ತೆಗೆದುಕೊಳ್ತಾರೆ ಅಂತಕ್ಕಂಥ ಒಂದು ಭಾವನೆ ನನಗಿದೆ, ತೆಗೆದುಕೊಳ್ಬಹುದು ಅಂತ ಅನಿಸುತ್ತೆ.
ಗೌಡ್ರಿ, ಇನ್ನೊಂದು ಈ ಗಡಿ ಭಾಗದ ಮತ್ತು ನಮ್ಮ ರಾಜ್ಯದೊಳಗಿನ ಕನ್ನಡ ಶಾಲೆ ಮುಚ್ಚ ಹಂತಕ್ಕೆ ತಲುಪಿವೆ, ಜೊತೆಗೆ ಶಿಕ್ಷಕರ ಕೊರತೆಯೂ ಬೇರೆ. ಆ ನಿಟ್ಟಿನಲ್ಲಿ ಈಗ ಮೂಲ ನಾವು ಮಕ್ಕಳನ್ನು ಕನ್ನಡ ಕಟ್ಟಬೇಕಂದ್ರೆ ಮಕ್ಕಳಿಂದನೇ ಆರಂಭ. ಆ ನಿಟ್ಟಿನಲ್ಲಿ ಏನು ಧ್ವನಿ ಆಗ್ತದೆ ಸರ್ಕಾರ ಹೊಸ ನಿಯಮಗಳನ್ನು ತರಲಿಕ್ಕೆ?
ನೋಡಿ, ಒಂದು ಕಡೆ ನಾವು ಕೂಡ ಪಾಲಕರು ಕೂಡ ಅದಕ್ಕೆ ಹೊಣೆಗಾರಾಗ್ತಿದ್ದೀವಿ ಅಂತಕ್ಕಂಥ ಭಾವನೆ ನನಗೆ. ಯಾಕಂದರೆ ನಮ್ಮ ಮಕ್ಕಳು ಕನ್ನಡದಾಗ ಕಲ್ತರೆ ಭಾಳ ಕೀಳು ಮಟ್ಟದಾಗ ಆಗ್ತೇವೆ ಅಂತೇಳಿ ಅದನ್ನು ನೋಡ್ತಕ್ಕಂಥ ಒಂದು ವರ್ಗ. ಏನೇ ಮಾಡಲಿ ನಾನು ನನ್ನ ಮಕ್ಕಳು ಕಾನ್ವೆಂಟಿಗೆ ಓದಬೇಕು ಅಂತಕ್ಕಂಥದ್ದು ಕೆಲವೊಂದಿಷ್ಟು ಜನ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಕನ್ನಡ ಶಾಲೆಗಳಲ್ಲಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ತೆಗೆದುಕೊಂಡ್ರೆ ಮುಂಜಾನೆ ಕೂಡಲೇ ನಾವು ಕೇಳ್ತಕ್ಕಂಥ ಸಮಸ್ಯೆ ಯಾವುದು ಅಂತ ಹೇಳಿದ್ರೆ ಶಿಕ್ಷಕರ ಸಮಸ್ಯೆ. ಉದಾಹರಣೆಗೆ ಸಂಗನಾಳ ಅಂತ ತಕ್ಕಂಥ ಅಲ್ಲಿ ಪ್ರೌಢಶಾಲೆ ಇದೆ, ಹೈಸ್ಕೂಲ್ ಇದೆ. ಒಬ್ಬೇ ಒಬ್ಬ ಪರ್ಮನೆಂಟ್ ಶಿಕ್ಷಕ ಇಲ್ಲ ಅಲ್ಲಿ, ಒಬ್ಬೇ ಒಬ್ಬ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಯಾ ಆ ಕಡೆಯಿಂದ ಬಂದಿರತಕ್ಕಂಥ ನೌಕರದಾರರು, ಶಿಕ್ಷಕರು ಈ ಕಡೆ ಬಂದು ಕೆಲಸ ಮಾಡ್ತಾರೆ, ಅವರು ಟ್ರಾನ್ಸ್ಫರ್ ಮಾಡಿಸಿದ್ದು ವಾಪಸ್ ಹೋಗಿಬಿಡ್ತಾರೆ. ಅದಕ್ಕೆ ನನ್ನ ಮನವಿ ಸರ್ಕಾರಕ್ಕೆ ಅಂತ ಹೇಳಿದ್ರೆ, ನಾನು ಭಾಳ ಸಲ ಹೇಳಿದ್ದೀನಿ ಇದನ್ನು ಅವ್ರಿಗೆ, ಒಂದು ಕೆಲಸ ಬಂದು ನಿಲ್ಲಿಸ್ಬಿಡಿ ನೀವು, ಒಂದು ವರ್ಷ ರೋಡ್ ಹಾಕೋದೇ ಹೋದ್ರೆ ಏನೂ ಆಗೋದಿಲ್ಲ, ಹೆಂಗೋ ಅಡ್ಡಾಡ್ತೀವಿ ನಾವು ಪ್ರಶ್ನೆ. ಶಿಕ್ಷಕರು ತುಂಬತಕ್ಕಂಥ ಕೆಲಸ ಆಗಬೇಕು ಮೊದಲನೇದಾಗಿ. ಯಾಕಂದರೆ ನಾವು ಬಿಲ್ಡಿಂಗ್ಗಳನ್ನ ಭಾಳ ಚಂದವಾಗಿರ್ತಕ್ಕಂಥ ಬಿಲ್ಡಿಂಗ್ ಕೊಡ್ತೇವೆ, ಡೆಸ್ಕನ್ನು ಕೊಡ್ತೇವೆ, ಅವು ಅದು ಏನು ಬೇಕು ಎಲ್ಲ ಸ್ಪೆಷಲಿಸ್ಟ್ ಕೊಡ್ತೇವೆ, ಟಿ ವಿ ಕೊಡ್ತೇವೆ, ಕಂಪ್ಯೂಟ್ರ್ ಕೊಡ್ತೇವೆ, ಎಲ್ಲ ಕೊಡ್ತೇವೆ. ಅದನ್ನು ಕಲಿಸ್ತಕ್ಕಂಥ ಶಿಕ್ಷಕರು ಭಾಳ ಮುಖ್ಯ ಅಲ್ಲ. ಶಿಕ್ಷಕರು ತುಂಬತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಭಾಳಷ್ಟು ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ. ನಾನು ಹೇಳೋದು ಒಂದು ಅಭಿವೃದ್ಧಿ ಕೆಲಸ ಬೇಕಾದ್ರೆ ಕುಂಠಿತ ಮಾಡಿ ಮೊದಲು ಶಿಕ್ಷಕರು ತುಂಬಿ ಅಂತ ಅದು ಆಗಬೇಕು.
ಇನ್ನೊಂದು ಗೌಡ್ರೆ, ಅದೇ ಈಗ ಇರ್ತಕ್ಕಂಥ ಅಲ್ಪ ಶಿಕ್ಷಕರಲ್ಲಿ ಕೆಲವು ಮುಖ್ಯ ಶಿಕ್ಷಕರಾದರು ಈ ಬಿಸಿಯೂಟದ ಜವಾಬ್ದಾರಿ ಮತ್ತು ಇತರೆ ಜವಾಬ್ದಾರಿ ವಹಿಸೋದ್ರಿಂದ ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಕೂಗಿದೆ. ಆ ಬಿಸಿಯೂಟದ ಬೇರೆ ಎನ್ ಜಿ ಒ ಈ ರೀತಿ
ನಿನ್ನೆನೂ ಕೂಡ ಚರ್ಚೆ ಆಗಿದೆ.
ಅದ್ರ ಬಗ್ಗೆ ಎಲ್ಲ ಶಾಸಕರು ಕೂಡ ಅದನ್ನೇ ನಿನ್ನೆ ನಾನು ಕೊಪ್ಪಳದ ಎಮ್ ಎಲ್ ಎರು ತಂಗಡಿಗೆಯವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಯಿತು ಮತ್ತು ಎಂ ಪಿಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಗಮನಕ್ಕೆ ತಂದಿದ್ದೇವೆ. ಒಂದು ಕಡೆ ಏನಾಗ್ತಾ ಇದೆ, ಅವ್ರಿಗೆ ಕೆಲಸ ಮಾಡೋಕೆ ಆಗ್ತಾಯಿಲ್ಲ, ಬರೀ ಬಿಸಿ ಊಟ ಮುನ್ನೊಂದು ಮುನ್ನೊಂದು ಬೇರೆ ಬೇರೆ ಇದರಲ್ಲಾಗಿ ಇರ್ತಕ್ಕಂಥ ಶಿಕ್ಷಕನು ಕೂಡ ನಾವು ಅದಕ್ಕೆ ಬಳಕೆ ಮಾಡ್ತಾಯಿದ್ದೀವಿ. ಮತ್ತೊಂದು ಕಡೆ ಬಿಸಿ ಊಟದ ಕಾರ್ಯಕರ್ತರೇನಿದ್ದಾರೆ ಅವ್ರಿಗೆಲ್ಲಿ ನಮ್ಗೆ ಅಭದ್ರತೆ ಕಾಡ್ತಾ ಇದೆ, ಎಲ್ಲಿ ನಮಗೆ ತೆಗೆದಾಕಿಬಿಡ್ತಾರೋ ಅಂತಕ್ಕಂಥದ್ದು. ಇಲ್ಲ, ನಾವು ಏನು ಹೇಳಿದ್ವಿ, ಇಲ್ಲ ಅವ್ರನ್ನ ಇಟ್ಕೊಂಡೇ ಕೆಲಸ ಮಾಡಬೇಕು, ಅವ್ರನ್ನ ತೆಗಿತಕ್ಕಂಥ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಹಾಗೆ ಅವ್ರಿಗೂ ಏನು ಹೇಳ್ತಾರೆ, ಮುಂದಿನ ದಿನಮಾನಗಳಲ್ಲಿ ಆ ಸಂಸ್ಥೆ ಬಂದ ಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬರು ತಕ್ಕಂತ ಹೋದ್ರೆ ಹೆಂಗ ಅಂತಕ್ಕಂಥ ಅಭದ್ರತೆ, ಅವರ ಒಂದು ಇದರ ಅಭದ್ರತೆ ಕೂಡ ಕಾಡ್ತಾ ಇದೆ. ನಾವು ಏನಾಗ್ಬಿಡುತ್ತೆ, ಈ ಕಡೆ ಶಿಕ್ಷಣ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಜನಪ್ರತಿನಿಧಿಗಳು ಅಂತಕ್ಕಂಥವ್ರು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸ್ಬೇಕು, ಶಿಕ್ಷಕರು ಶಾಲೆಯಲ್ಲಿ ಇರಬೇಕು, ಇಂಥ ಅನ್ಯ ಕೆಲಸಗಳಿಗೆ ಅವರು ಯೂಸ್ ಆಗಬಾರ್ದು, ಬೇರೆ ರೀತಿಯೊಳಗೆ ಮಾಡೋಣ ಅಂತ ಹೋದರೆ ನಾವು ಇವರು ಇದರೊಳಗಡೆ ಬಿಸಿ ಊಟದ ಇದರೊಳಗಡೆ ನಾವು ಅವ್ರ ಖಳನಾಯಕರಾಗಿ ಕಾಣ್ತೇವೆ, ನಮ್ಮ ಕೆಲಸಕ್ಕೆ ಕಿತ್ಕೊಳ್ತಾರೇನೋ ಅಂತಕ್ಕಂಥ ಅವ್ರ ಭಾವನೆಯೂ ಕೂಡ ಅರ್ಥ ಮಾಡ್ಕೊಳ್ತೇವೆ. ಎಲ್ಲಿ ನಮ್ಮ ಕೆಲಸ ಹೋಗುತ್ತೆ, ಯಾಕಂದ್ರೆ ಕೊಡ್ತಕ್ಕಂಥದ್ದು ಗೌರವಧನ ಹೋಗುತ್ತೆ ಅಂತಕ್ಕಂಥದ್ದು ಇದೆ. ಆದರೆ ಭಾಳ ಸ್ಪಷ್ಟವಾಗಿ ಅವ್ರ ಕೆಲಸವನ್ನು ತೆಗಿತಕ್ಕಂಥ ಪ್ರಶ್ನೆ ಇಲ್ಲ, ಅವ್ರ ಜೊತೆಗೆ ನಾವು ಯಾವತ್ತೂ ಇರ್ತೇವೆ. ಈಗಲ್ಲ, ಮುಂದಿನ ದಿನಮಾನಗಳಲ್ಲೂ ಕೂಡ ತೆಗೆದ್ರೆ ಅವ್ರ ಜೊತೆ ಹೋರಾಟಕ್ಕೂ ಕೂಡ ನಾವು ಸಿದ್ಧಿರ್ತದೆ, ಏನು ಪ್ರಶ್ನೆ ಇಲ್ಲ. ಅದು ಆಗದೇ ಇರೋ ಹಾಗೆ ಏನು ಮಾಡಬೇಕು ಅಂತಕ್ಕಂಥ ಪ್ಲ್ಯಾನನ್ನು ಕೂಡ ಮಾಡ್ತಾಯಿದ್ದೀವಿ. ಅದು ನೋಡೋಣ ಏನಾಗುತ್ತೆ ಅಂತ.
ಗೌಡ್ರಿ, ಇನ್ನೊಂದು ಈ ಸಿ ಬಿ ಎಸ್ ಸಿ ಮತ್ತು ಆಂಗ್ಲ ಶಾ ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ಕನ್ನಡಕ್ಕೆ ಹೆಚ್ಚು ಪ್ರಾತಿನಿಧ್ಯ ಕೊಡ್ತಾ ಇಲ್ಲ. ಬಹಳಷ್ಟು ಜನರ ಬೇಡಿಕೆ ಇದೆ, ಕಡ್ಡಾಯ ಶಿಕ್ಷಣ ಕನಿಷ್ಠ ಏಳನೇ ತರಗತಿ ಇಲ್ಲ ಹತ್ತನೇ ತರಗತಿ ಕನ್ನಡ ಮಾಧ್ಯಮದವರೆಗಿನ ಆಗ್ಬೇಕು ಅನ್ನೋದು ಐತಿ. ಆ ನಿಟ್ಟಿನಲ್ಲಿ
ಇದೆಯಲ್ಲ ಅದು ಕಡ್ಡಾಯ ಶಿಕ್ಷಣ ಕನ್ನಡದಲ್ಲಿ ಇರಬೇಕು ಅಂತಕ್ಕಂಥದ್ದು ಇದೆಯಲ್ಲ
ಅದು ಜಾಸ್ತಿ ಅದು ಮೂರನೇ ಸ್ಥಾನ ಅಥವಾ ನಾಲ್ಕನೇ ಸ್ಥಾನದೊಳಗೆ ಕನ್ನಡ ಈ ರೀತಿ ಆಂಗ್ಲ ಮಾಧ್ಯಮ ಶಿಕ್ಷಣ ಕೊಡ್ತಾ ಇದ್ದಾರೆ. ಈ ರೀತಿ
ಅಲ್ಲ, ಕಡ್ಡಾಯ ಕನ್ನಡ ಶಿಕ್ಷಣ ಆಗಲೇಬೇಕು ಅಂತಕ್ಕಂಥದ್ದು ಇದೆ, ಕಟ್ಟುನಿಟ್ಟಾಗಿ ಆಗ್ತಾ ಇಲ್ಲ ನಾನು.
ಪ್ರಥಮ ಭಾಷೆ ಪ್ರಥಮ ಭಾಷೆಯಾಗಿ ಈಗ ಮಹಾರಾಷ್ಟ್ರದಲ್ಲಿ ಮರಾಠಿ ಪ್ರಥಮ ಭಾಷೆಯಾಗಿ ಕನ್ಸಿಡರ್ ಮಾಡ್ತಾರೆ.
ಹ್ಮ್
ಹಾಂ,
ಆದರೆ ನಮ್ಮ ರಾಜ್ಯದಲ್ಲಿ ಪ್ರಥಮ ಭಾಷೆಯಾಗಿ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಕನ್ನಡ ಬದಲು ಇಂಗ್ಲೀಷ್ ಭಾಷೆಯನ್ನೇ ಪ್ರಥಮ ಭಾಷೆ.
ಇಲ್ಲ, ಕನ್ನಡ ಭಾಷೆ ಆಗಬೇಕು.
ಆ ರೀತಿ. ಈಗ ಗೌಡ್ರೆ, ತಾವು ಬಾಲ್ಯದಲ್ಲಿ ಕನ್ನಡ ಶಾಲೆಯಲ್ಲಿ ಕಲಿತ ಶಿಕ್ಷಣ ಯಾವ ರೀತಿ, ಆ ರೀತಿ ತಮ್ಮ ಅನುಭವ?
ನೋಡಿ, ಅವಾಗ ಶಿಕ್ಷಣ ಅಂತ ಹೇಳಿದ್ರೆ ಆರನೇ ವಯಸ್ಸು ಆರಾದ್ಮೇಲೆ ಆರನೇ ವಯಸ್ಸಿಗೆ ಬಂದ ಮೇಲೆ ನಮ್ಮ ಮಕ್ಕಳು ಹಚ್ತಿದ್ರು. ಅವಾಗ ಹೇಳ್ತಾರೆ, ಹಿಂಗೆ ಮುಟ್ಕೊಳಪ್ಪ ನೀನು ನೋಡೋಣ ಇದು ಮುಟ್ಟುತ್ತಾ ನಿಮ್ಗೆ ಅಂತೇಳಿ. ಇವು ಮುಟ್ಗೆ ಅಂದ್ರೆ ದೊಡ್ಡರಾಗಿವೆ ಅಂತ ಅಂತಂತಲ್ಲ, ಬೇರೆ ಎಲ್ಲರೂ ಕೂಡ. ಈಗ L K G U K ಜಿಗೆ ಸ್ಟಾರ್ಟ್ ಮಾಡಿದ್ವಿ ಮಕ್ಕಳು ನಾವು. ಆದರೆ ಅವರಿಗೆ ಬಾಲ್ಯದ ಅನೇಕ ಕನಸುಗಳು ಹೋಗ್ಬಿಡ್ತವೆ. ಅವ್ರ ಬಾಲ್ಯದ ತುಂಟಾಟಗಳು ಅವೆಲ್ಲ ಸಿಗೋದಿಲ್ಲ. ನಮಗೇನಿಲ್ಲ, ಹತ್ತು ಗಂಟೆಗೆ ಹೋಗ್ತಿದ್ವಿ ನಾವು, ಒಂಬತ್ತು ಒಂಬತ್ತುವರೆಗೆ ಹೋಗ್ತಿದ್ವಿ. ಮಧ್ಯಾಹ್ನ ಊಟ ಬರ್ತಿದ್ವಿ ಮನೆಗೆ. ಅದಾದಮೇಲೆ ಮತ್ತೆ ಮೂರು ಗಂಟೆಗೆ ಹೋಗ್ತಿದ್ವಿ. ಸಾಯಂಕಾಲ ಮಿಡ್ ಡೇ ಮೀಲ್ಸ್ ಕೊಡ್ತಿದ್ರು, ತಿಂದ್ಕೊಂಡು ಬಂದು ಎಲ್ಲ ಇರ್ತಿದ್ವಿ ನಾವು. ನಿಜವಾಗ್ಲೂ ಹಳ್ಳಿಗಾಡು ಪ್ರದೇಶದಲ್ಲಿ ಅದು ಸಣ್ಣ ಕನ್ನಡ ಶಾಲೆಯಲ್ಲಿ ಕಲಿತಕ್ಕಂಥ ಆ ವಾತಾವರಣನೇ ಬೇರೆ ಇರುತ್ತೆ. ಬಟ್ ಇವತ್ತು ನಾವೆಲ್ಲರೂ ಆಂಗ್ಲದ ಮೊರೆ ಹೋಗಿ, ಆಂಗ್ಲ ಭಾಷೆ ಮೊರೆ ಹೋಗಿ, ಇನ್ನೊಬ್ರು ಇಂಗ್ಲೀಷ್ ಮಾತಾಡಿದ್ರೆ ಬರೀ ನಮ್ಮ ಮಗ ಕನ್ನಡ ಮಾತಾಡಿದ್ರೆ ಎಲ್ಲಿ ಅವನು ಭಾಳ ಕೀಳಾಗಿ ಕಾಣ್ತಾರೋ ಅಂತಕ್ಕಂಥ ಭಾವನೆ ಎಲ್ರಿಗೂ ಕೂಡ ಬಂದ್ಬಿಟ್ಟಿದೆ. ಬರೀ ಕನ್ನಡ ಬರುತ್ತೆ ಅಂತ ಹೇಳಿದರೆ ಅವನು ಭಾಳಷ್ಟು ದಡ್ಡ ಅದನಂತ ಇವತ್ತು ಲೆಕ್ಕದಾಗ.
ಹ್ಮ್
ಒಂದು ಎರಡು ಮೂರು ಭಾಷೆ ಏನಾರು ಮಾತಾಡ್ತಾನಪ್ಪ ಅಂದ್ರೆ ಭಾಳ ಶಾಣೆ ಅದನಂತ, ಆ ಟೈಪ್ ಬಂದಿದ್ದೀವಿ ನಾವು. ಅದು ನಮ್ಮ ಬಾಲ್ಯದ ನೆನಪುಗಳನ್ನು ಮಾಡಿಕೊಂಡ್ರೆ ಅದರ ಆ ಸವಿ ನೆನಪುಗಳು ಅವು ಮರುಕಳಿಸಿದರೆ ಎಷ್ಟೋ ಉತ್ಸಾಹ ಬರ್ತದೆ ನಮ್ಗೆ, ಜೀವನ ಉತ್ಸಾಹ ಬರ್ತದೆ.
ಹೌದು.
ಏನಿತ್ತು ಅನ್ನೋ ನಾವು ಕಲ್ಪನೆ ಮಾಡ್ಕೊಂಡು ಅಂಥ ದಿನಮಾನಗಳಲ್ಲಿ ನಾವು ನೀವು ಎಲ್ಲರೂ ಕೂಡ ಮಾಡಿ ಓದಿರ್ತಕ್ಕಂಥವ್ರು. ಅದು ಎಲ್ಲೋ ಒಂದು ಕಡೆ ನೋವು, ಆ ಒಂದು ತುಂಟಾಟ, ಆ ಒಂದು ಆ ಜೀವನ, ಬಾಲ್ಯದ ಜೀವನ ಇವತ್ತಿನ ಮಕ್ಕಳಿಗೆ ಸಿಗ್ತಾ ಇಲ್ಲಲ್ಲ ಅಂತಕ್ಕಂಥ ನೋವು ಕೂಡ ಒಂದು ಕಡೆ ಇದೆ.
ಇನ್ನೊಂದು, ಈ ಸರ್ಕಾರನೇ ಹೊರಟಿದೆ ಪ್ರಾಯೋಗಿಕವಾಗಿ L K G U K G ಪೂರ್ವ ಪ್ರಾಥಮಿಕ ಶಾಲೆ ತೆರಲಿ. ಈ ನಾವು ಕಲ್ತಂತ ಅಂಗನವಾಡಿ ಉಪ್ಪಿಟ್ಟಿನ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಇಂದಿನ ಮಕ್ಕಳಿಗೆ ಅದು ವಂಚಿತರಾಗ್ತದೆ. ಆಂಗ್ಲ ಶಿಕ್ಷಣಕ್ಕೆ ಒತ್ತು ಕೊಟ್ಬಿಟ್ನಂದ್ರೆ ಭವಿಷ್ಯದಲ್ಲಿ ಕನ್ನಡ ಮಕ್ಕಳೇ ಬೀಜ ಮೊಳಕೆ ಉಡಿನಂದ್ರೆ ಭವಿಷ್ಯದಲ್ಲಿ ಕನ್ನಡ ಸ್ಥಿತಿ ಯಾವ ರೀತಿ ಇದೆ, ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ?
ಸತ್ಯ ಇಲ್ಲ. ಏನಾಗುತ್ತೆ ಸತ್ಯ ನೀವು ಹೇಳ್ತಕ್ಕಂಥದ್ದು, ಈಗ ಖಾಸಗಿ ಶಾಲೆಗಳು ಪ್ರಾರಂಭ ಮಾಡಿದಾಗ ನಾವು ಒಂದು ಕಡೆ ಹೇಳ್ತೀವಿ ಸರ್ಕಾರಿ ಶಾಲೆಗಳು ಮುಚ್ಚಕತ್ತೀವಿ ಅಂತೇಳಿ. ಮತ್ತು ನಾವಿಲ್ಲಿ ತೆಗೆದೇ ಹೋದ್ರ ಪೂರ ಬಡವ್ರ ಮಕ್ಕಳು ಎಲ್ಲಿ ಹೋಗ್ಬೇಕು, ಅವ್ರಿಗೂ ಅವ್ರಿಗೂ ಕೂಡ ದೊರಿಬೇಕು ಅಂತಕ್ಕಂಥದ್ದಕ್ಕೆ ಅನಿವಾರ್ಯವಾಗಿ ಸರ್ಕಾರ ತೆಗಿತಾ ಇದೆ. ಅವ್ರಿಗೂ ಕೂಡ ಸಿಗ್ಲಪ್ಪ, ಯಾರೋ ದುಡ್ಡು ಕಟ್ಟಿ ಅಲ್ಲಿ ಮಾಡೋ ಬದಲು ಇಲ್ಲಿ ಇಲ್ಲಿನೂ ಕೂಡ ಓದಲಿ ಅಂತಕ್ಕಂಥದ್ದು ಇದೆ. ಆದರೆ ನೀವು ಹೇಳಿದಾಗೆ ಕನ್ನಡ ಪ್ರಥಮ ಪಠ್ಯವಾಗಿ ತೆಗೆದುಕೊಳ್ತಕ್ಕಂಥದ್ದು ಭಾಳ ಅವಶ್ಯಕತೆ ಇದೆ, ಅದು ಮಾಡಬೇಕು, ನಮ್ಮ ಸಹಮತ ಅಂತೂ ಇದೆ.
ಇನ್ನೊಂದು ಗೌಡ್ರೆ, ಈಗ ನಾವು ಅನ್ಯ ರಾಜ್ಯದಲ್ಲಿ ಹುದ್ದೆ ಹರಿಸಿ ಹೋದಾಗ ಅಲ್ಲೇ ಕಡ್ಡಾಯ ಕ ಕನ್ನಡ ಪರೀಕ್ಷೆಗಳನ್ನು ನಾವು ಎದುರಿಸ್ಬೇಕು, ಅಲ್ಲಿ ಕನ್ನಡದ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕು. ಅಂದಾಗ ಮಾತ್ರ ಅಲ್ಲಿ ಸರ್ಕಾರದ ಸೌಲಭ್ಯಗಳು ಸಿಗ್ತವೆ. ಆ ಅದೇ ರೀತಿ ನಿಯಮ ನಮ್ಮ ರಾಜ್ಯದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಇದೆ, ಅದು ಸಮರ್ಪಕವಾಗಿ ಅನುಷ್ಠಾನ ಆಗ್ತಾ ಇಲ್ಲ. ಅಲ್ಲಿ ನಾವೇನಾದರೂ ಕನ್ನಡ ಬಳಸಿದ್ನಪ್ಪ ಅಂತಂದ್ರೆ ಅಲ್ಲಿ ಸಿಕ್ಕಂಥ ಟಿ ಎ ಡಿ ಎ ಕೆಲ ಸೌಲಭ್ಯಗಳನ್ನು ಅವ್ರು ಕಟ್ ಮಾಡ್ತಾರೆ. ಇಲ್ಲಿ ಅದು ಕಠಿಣ ನಿಯಮ ಜಾರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ತಾವು ಏನು ಸರ್ಕಾರಕ್ಕೆ?
ಅಲ್ಲಿ ಒಟ್ಟಾರೆ ಸರ್ಕಾರವೆಲ್ಲವನ್ನೂ ಕೂಡ ಕೂಲಂಕುಷವಾಗಿ ಚರ್ಚೆ ಮಾಡಿ ಕಡಿವಾಣ ಹಾಕತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ದರೆ ಭಾಳ ಅಧೋಗತಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ನಾವು ಬರ್ತೇವೆ. ನಾವು ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡೋ ಜೊತೆಗೆ ಕನ್ನಡವನ್ನು ಪ್ರಥಮ ಪ್ರಾಶಸ್ತ್ಯಯಾಗಿ ಇಟ್ಕೊಂಡು ಕನ್ನಡಾಂಬೆ ಉಳಿವಿಗಾಗಿ ನಾವೆಲ್ಲರೂ ಕೂಡ ಮಾಡೋದು. ಮುಂದಿನ ದಿನಮಾನಗಳಲ್ಲಿ ಈಗ ಎಲ್ಲೋ ಎಲ್ಲೋ ಸ ನಾವೆಲ್ಲ ಹಳ್ಳಿಗಾಡಲ್ಲಿ ಕನ್ನಡ ಮಾತಾಡ್ತಾ ಇದ್ದೇವೆ. ಈಗ ಅವರು ಕೂಡ ಗೋವಾಕ್ಕೆ, ಮಂಗಳೂರಿಗೆ, ಬೇರೆ ಬೇರೆ ಕಡೆ ದುಡಿಯೋಕ್ಕೆ ಹೋಗಿ ಅವರು ಹಿಂದಿ, ಬೇರೆ ಬೇರೆ ಭಾಷೆ ಕಲ್ತು ಬಂದಿದ್ದಾರೆ. ಅದು ಪ್ರಾರಂಭ ಮಾಡಿದರೆ ಕನ್ನಡ ಎಲ್ಲೋ ಒಂದು ಕಡೆ ನಮ್ಮ ಭಾಷೆಯಾಗಿ ಉಳಿತದೆ ಹೊರತು ಆಡು ಭಾಷೆಯಾಗಿ ಉಳಿಲಿಕ್ಕಿಲ್ಲ ಅಂತಕ್ಕಂಥದ್ದು ಕೂಡ ನಮ್ಮ ನನ್ನ ಅಭಿಮತ.
ಈ ಜನಪದ ಸಾಹಿತ್ಯ, ಕನ್ನಡದ ತಾಯಿ ಬೇರು ಅಂದರೆ ಜನಪದನೇ. ಈ ಭಾರತದಲ್ಲಿ ಮೊದಲ ಮೊದಲನೆಯದ್ದು ಅಂದ್ರೆ ಜನಪದ ವಿಶ್ವವಿದ್ಯಾಲಯ ನಮ್ಮ ಶಿಗ್ಗಾವಿಯಲ್ಲಿ ಇಲ್ಲಿದೆ. ಅದನ್ನ ಚೈತನ್ಯಗೊಳಿಸ್ಬೇಕು, ಅದು ಜಡ್ಡು ಬಡ್ದ ಈ ರೀತಿ ಇದೆ ಅನ್ನೋ ಇದೆ ಇದೆ. ಆ ನಿಟ್ಟಿನಲ್ಲಿ ಈ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ, ಈ ರೀತಿ ಇದೆ.
ಖಂಡಿತ ನಾನು ನಮ್ಮ ಸಚಿವರೇ, ನಮ್ಮ ಜಿಲ್ಲೆಯ ಸಚಿವರೇ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿರೋದ್ರಿಂದ ನೀವು ಹೇಳಿರ್ತಕ್ಕಂಥ ಅಂಶವನ್ನು ಖಂಡಿತವಾಗಿ ಗಮನಕ್ಕೆ ತಂದು ತಾವು ಅದ್ರ ಬಗ್ಗೆ ಏನು ಪುನಶ್ಚೇತನಗೊಳಿಸ್ಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಬಟ್ಟು ನಾನು ಪಕ್ಷಾತೀತವಾಗಿ ಹೇಳಬೇಕು ಅಂತೇಳಿದರೆ, ಇವರು ಕನ್ನ ಶಿವರಾಜ್ ತಂಗಡಗಿಯವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವನಾದ ಮೇಲೆ ನಮ್ಮ ಭಾಗಕ್ಕೆ ಹಲವಾರು ಅವಕಾಶಗಳು ದೊರೆತಿವೆ. ಪ್ರಶಸ್ತಿಗಳಲ್ಲಿರ್ಬೋದು, ಅದಕ್ಕೆ ಒಪ್ಪಿ ಹೇಳ್ತೇನೆ ನಾನು, ಹೇಳ್ತೇನೆ. ಪ್ರಶಸ್ತಿಗಳಿರ್ಬೋದು, ಅಕಾಡೆಮಿಯಲ್ಲಿ ನಮ್ಮನ್ನು ಸೇರಿಸ್ತಕ್ಕಂಥದ್ದು ಇರ್ಬೋದು, ನಿಗಮಕ್ಕೆ ನಮ್ಮವರು ಸೇರಿಸ್ತಕ್ಕಂಥದ್ದು ಇರ್ಬೋದು, ಆಯ್ಕೆ ಸಮಿತಿಯಲ್ಲಿ ನಮ್ಮವ್ರು ತೆಗೆದುಕೊಳ್ತಕ್ಕಂಥದ್ದು ಇರ್ಬೋದು. ಹೀಗೆ ಸ್ವಲ್ಪ ಜಾಸ್ತಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಇದನ್ನು ಕೂಡ ಅವ್ರಿಗೆ ಗಮನಿಸಿ ಅದನ್ನು ಪುನಶ್ಚೇತನಗೊಳಿಸೋದಕ್ಕೆ ಏನು ಮಾಡಬೇಕು ಆ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೇನೆ.
ಗೌಡ್ರೆ, ತಮ್ಗೆ ಮಾತನಾಡುವಾಗ ಹಿಡಿತ, ಆ ಮಾತಿನ ಮಾತಿನ ಕೌಶಲ್ಯ ಅದು ಬಂದಿದ್ದು ಹೇಗೆ?
ನಂದೇ ಕೌಶಲ್ಯ ಇದೆ ಅಂತ
ಮಾಧ್ಯಮ ತಾವು ಹೇಳ್ತಾ ಇದ್ರಿ ನಮ್ಗೆ ಅದು ವಾಕ್ಯ ರಚನೆ ನಮ್ಮ ತಂದೆಯವರಿಂದ ಬಂದಿದ್ದು ಅಂತ, ಅದು ಹಂಚ್ಕೊಳ್ಳೋದು.
ಹಾಂ. ನಮ್ಮ ತಂದೆಯವರು ಒಳ್ಳೆ ಕಂಡ ಕನ್ನಡ ಪಾಂಡಿತ್ಯವನ್ನು ಹೊಂದಿರತಕ್ಕಂಥವ್ರು. ಅವ್ರು ಹೇಳ್ತಿದ್ರು ಕನ್ನಡ ಇದನ್ನಾಗ ಏನು ಗುಲ್ಬರ್ಗ ಇದರಲ್ಲಿ ಓದೋ ಹೊತ್ನ್ಯಾಗ ನಮ್ಮ ಕನ್ನಡದಲ್ಲೇ ನಾ ಫಸ್ಟ್ ತೆಗೆದುಕೊಳ್ತಿದ್ದೆ ಯಾವಾಗಲೂ ಅಂತ ಹೇಳ್ತಿದ್ರು ಅವರು. ಬಟ್ ಅವ್ರಿಗೆ ಕನ್ನಡದ ಮೇಲೆ ಅವ್ರಿಗೆ ನಿಮ್ಗೆ ಹೇಳ್ಬಿಡ್ತೇನೆ, ಗಂಡಕ್ಷರ ಹೆಣ್ಣಕ್ಷರ, ಹಕ್ಕಿ ಅನ್ನೋ ಬದಲು ಅಕ್ಕಿ ಅಂದ್ವಿ ಅಂತಂದ್ರೆ ಬಡಿತಿದ್ರು ನಮ್ಮನ್ನು.
ಹ್ಮ್
ಅಕ್ಕಿ ಅಂತ ತಿನ್ನ ಅನ್ನಕ್ಕೆ ಅಕ್ಕಿ ಅಂತಲೇ ಹೇಳಬೇಕು, ಹಾರಾಡ್ತಕ್ಕಂಥ ಪಕ್ಷಿಗಳಿಗೆ ಹಕ್ಕಿ ಅಂತ ಹೇಳಬೇಕು. ಗಂಡಕ್ಷರಕ್ಕೆ ಹೆಣ್ಣಕ್ಷರನ ಭಾಳಷ್ಟು ಒತ್ತು ಒತ್ತಕ್ಷರಗಳು ಭಾಳ ಪ್ರಾಶಸ್ತ್ಯ ಕೊಡೋದು. ಅವ್ದು ಏನಿತ್ತು ಅಂತ ನಮ್ಮ ತಂದೆಯವರು ಮೂರ್ಖ ಅಂತಕ್ಕಂಥದ್ದನ್ನು, ಮೂರ್ಖ ಇದು ಬರಬೇಕು, ಮೂರ್ಖ ಅಂತ ಸಟ್ನೆ ಏನು ಮಾಡಿದ್ವಿ ಅಂದ್ರೆ ಬಡ್ದು ಬಿಡ್ತಿದ್ದು ತೆಲಿಗೆ ಅವರು.
ಹ್ಮ್ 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 ಉಚ್ಚಾರಣೆ
ಉಚ್ಚಾರಣೆ ಸರಿಯಾಗಿ ಆಗ್ಬೇಕು ಅಂತಕ್ಕಂಥ ಅವರು ಇದು ಮಾಡ್ತಿದ್ರು. ಅವ್ರು ಅದರ ಅಂತಂದ್ರೆ ನಿಮ್ಗೆ ನಮ್ಮ ನಾಟಕ ಹಚ್ತಿದ್ರು ನಮ್ಮಲ್ಲಿ ಜಾತ್ರೆ ಮಹೋತ್ಸವದಲ್ಲಿ. ನಾಟಕ ಇವ್ರು ಬರ್ತಾರಪ್ಪ ನೋಡೋಕೆ, ನಾಟಕ ಇದು ನೋಡಕ್ಕೆ ಅಂತ ಹೇಳಿದ್ರೆ, ತಾಲೀಮ್ ನೋಡಕ್ಕೆ ಬರ್ತಾರೆ ಅಂತಂದ್ರೆ ಅವತ್ತು ಆಲ್ಮೋಸ್ಟ್ ಆಲ್ ತಪ್ಪಿಸ್ಕೊಂತಿದ್ರು ಎಲ್ಲರೂ, ಇಲ್ಲಿ ಬಡಿತಾರಪ್ಪ ಅಂತ.
ಹ್ಮ್
ಅಂದ್ರೆ ಅವ್ರಿಗೆ ಹೆಚ್ಚು ಕಡಿಮೆ ಆಗ್ಬಾರ್ದು ಅಂತ. ಇದರಿಂದ ಸ್ವಲ್ಪ ಅವರಿಂದ ಕಲ್ತಿರ್ಬೋದು ಅಂತ ನನಗೆ ಅನಿಸುತ್ತೆ.
ಗೌಡ್ರೆ, ಈ ಕನ್ನಡ ಸಾಹಿತ್ಯ ಪರಿಷತ್ ಕುರಿತು ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈಗ ಕೆಲವು ಜನರದ್ದು ಯಾವ ರೀತಿ ಧ್ವನಿ ಇದೆ ಅಂದ್ರೆ, ಅಲ್ಲಿ ರಾಜಕೀಯ ಬೆರೆತು ಬಿದೆ, ನೈಜವಾಗಿ ಸಾಹಿತಿಗಳಿಗೆ ಅದು ವೇದಿಕೆ ಸಿಗ್ತಾ ಇಲ್ಲ ಅನ್ನೋದು ಒಂದಿದೆ.
ಹೌದು, ಕೆಲವೊಂದು ಕಡೆ ಸಾಹಿತಿಗಳಿಗೆ ನಾವು ಎಡಪಂಥೀಯರು ಬಲಪಂಥೀಯರು ಹಂಗೆ ಹಿಂಗೆ ಅಂತ ಹೇಳ್ತೀವಿ. ಯಾರಾದರೂ ಕೂಡ ಸಾಹಿತಿಗಳೇ. ಆ ಸಂಸ್ಥೆ ರಾಜಕೀಯ ಮುಕ್ತವಾಗಿರಬೇಕು ಅಂದರೆ ಮಾತ್ರ ನೀವು ಏನಾನ ಕೇಳೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತಂತಂದರೆ ಒಂದು ಪಕ್ಷಕ್ಕೆ ಸೀಮಿತವಾದರೆ ನಾಳೆ ಬೇರೆ ಪಕ್ಷ ಬಂದ ಕೇಳೋದಕ್ಕೆ ಆಗೋದಿಲ್ಲ, ಗಟ್ಟಿ ಧ್ವನಿ ಅವ್ರಿಗೆ ಬರೋದಿಲ್ಲ. ನಿಜವಾದ ಸಾಹಿತಿಗಳಿಗೆ ಅಲ್ಲಿ ಸ್ಥಾನಮಾನ ದೊರಕಬೇಕು ಮತ್ತು ಯಾರು ಕನ್ನಡತನವನ್ನು ಎತ್ತಿ ಹಿಡಿತೀವಿ ಅಂತಕ್ಕಂಥದ್ದು ಅವ್ರಿಗೆ ಮಾತ್ರ ಆ ಸ್ಥಾನಮಾನದ ಸೌಲಭ್ಯ ದೊರಕಬೇಕು ಅಂತಕ್ಕಂಥದ್ದು ನನ್ನ ಸ್ಪಷ್ಟವಾಗಿರ್ತಕ್ಕಂಥ ಅಭಿಪ್ರಾಯ. ಒಟ್ಟಾರೆ ರಾಜಕೀಯ ಮುಕ್ತವಾಗಿ ಅದು ಇರಬೇಕು ಅಂತಕ್ಕಂಥದ್ದು ಕೂಡ ನನ್ನ ಧೋರಣೆ.
ಗೌಡ್ರೆ, ಇದು ಕೊನೆಯದಾಗಿ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಇನ್ನೊಂದು ಮರೆತೆ, ಈ ನಮ್ಮ ಪ್ರಪಂಚದಲ್ಲಿ ಸುಮಾರು ಎಪ್ಪತ್ತು ಭಾಷೆಗಳು ಮುಂದಿನ ಒಂದು ಐದು ದಶಕಗಳ ನಂತರ ಅಳಿದು ಹೋಗ್ತವೆ. ಅದರಲ್ಲಿ ಕನ್ನಡವೂ ಒಂದಿದೆ. ಈ ಎಲ್ಲ ಬೆಳವಣಿಗೆ ನೋಡಿನಪ್ಪ ಅಂದ್ರೆ ತಾವು ಇದಕ್ಕೆ ಏನು ಹೇಳ್ತೀರಿ?
ದುರಂತ ಹಂಗಾಯ್ತು ಅಂತಂದರೆ ಭಾಳ ದುರಂತ ಆಗ್ತದೆ ನಮಗೆ. ಅದು ನಾವು ಈಗಲಿಂದ ಕೂಡ ಜಾಗೃತರಾಗಬೇಕು. ಎಲ್ಲೋ ಆಡಂಬರದ ಜೀವನಕ್ಕೆ ಅಥವಾ ನಾವು ಏನೋ ಇದು ಮಾಡಬೇಕು ಅಂತ ಅಷ್ಟು ಇದನ್ನ ಮಾಡ್ಕೊಳ್ಳೋದಕ್ಕೆ ನಾವು ಕನ್ನಡವನ್ನು ಮರೆತ್ವಿ ಅಂತ ಹೇಳಿದ್ರೆ ಬಹುಶಃ ನಮ್ಮ ಕ ಭಾಳ ಸುಶೀಲಿತವಾಗಿ ಕನ್ನಡ ಬರೋದಿಲ್ಲ ನಮಗೆ. ಯಾಕಂದ್ರೆ ಒತ್ತಕ್ಷರ ನಾವು ಎಲ್ಲ ಅವನ್ನೆಲ್ಲವನ್ನೂ ಇರ್ತಕ್ಕಂಥದ್ದು. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಬಹು ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಅದಕ್ಕೆ ನಾನು ಹೇಳಿದೆ ಮೊನ್ನೆ ನವಂಬರ್ ಒಂದನೇ ತಾರೀಕು ಕೇವಲ ನವಂಬರ್ ತಿಂಗಳ ಕನ್ನಡಿಗರ ಆಗದೇನೆ ಹನ್ನೆರಡು ತಿಂಗಳ ನಾವು ಕನ್ನಡಿಗ ನಾವು ಆಗಬೇಕು. ನಮ್ಮ ಭಾಷೆ ಮೇಲೆ ನಮ್ಗೆ ಅಭಿಮಾನ ಇರಬೇಕು. ನಮ್ಮ ಭಾಷೆ ನಾವು ಕನ್ನಡಿಗರು ಅಂತಕ್ಕಂಥ ಸ್ವಾಭಿಮಾನ ನಮಗಿರಬೇಕು. ಆ ಕೆಚ್ಚದೆ ಇಲ್ಲದೆ ಹೋದ್ರಿ ಬಹುಶಃ ಮುಂದಿನ ಪೀಳಿಗೆಗೆ ಒಂದು ದುರಂತವನ್ನು ನಾವು ಕಟ್ಟಿ ಹೋಗ್ತೀವಿ ಅನ್ನತಕ್ಕಂಥದ್ದು ಆತಂಕ ನನ್ನನ್ನು ಕೂಡ ಕಾಡ್ತದೆ. ಹಾಗಾಗಿ ಆ ಆತಂಕದಿಂದ ದೂರ ಬ ಹೊರಗೆ ಬರಬೇಕು ಅಂತ ಹೇಳಿದ್ರೆ ನಾವು ಇವತ್ತಿಂದ ಕನ್ನಡವನ್ನು ಬಳಸಬೇಕು, ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಕಲಿಬೇಕು.
ಗೌಡ್ರೆ, ಈ ನಮ್ಮ ಮೂವತ್ತು ಜನ ಏನು ಅವರ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ. ಸರ್ಕಾರದಿಂದ ಕೆಲವೊಂದು ಬದಲಾವಣೆ ಆಗಬೇಕು, ಕೆಲವು ನಿಯಮಗಳನ್ನು ಜಾರಿಗೆ ತರಬೇಕು ಅಂತ ತಮ್ಮದೇ ಆದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಅವು ಈ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ತಾವು ಧ್ವನಿಯಾಗಿ ಕನ್ನಡ ಕಟ್ಟುವ ಕೆಲಸ ಆಗಲಿ ಅಂತ.
ಖಂಡಿತ ಇದು ಮಾತನಾಡ್ತೀನಿ ನನಗೂ ನೋಡೋಣ.
ಇನ್ನೊಂದು, ನಮ್ಮ ವೇದಿಕೆ ಬಂದು ತಮ್ಮ ಕನ್ನಡ ಅಭಿಪ್ರಾಯ ಹಂಚಿಕೊಂಡಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಒಂದು ಪುಸ್ತಕ ಕೊಡಿ.
Thank you. Doctor B R Ambedkar ಅವರು.
ನಮಸ್ಕಾರ.
ವೀಕ್ಷಕರೇ, ಈ ತಿಂಗಳ ಪೂರ್ತಿ ಈ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನದಲ್ಲಿ ಪೂರ್ಣತೆಗೊಂಡಿದ್ದು, ನಮ್ಮ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಸಚೇತಕರು ಹಾಗೂ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಮಿಸಿ ತಮ್ಮ ಕನ್ನಡ ಮ- ನುಡಿಗಳನ್ನು ಆಡಿದ್ದಾರೆ. ಅವರಿಗೆ ಧನ್ಯವಾದ ಹೇಳುತ್ತಾ ತಮಗೂ ಕೂಡ ಧನ್ಯವಾದಗಳು.